ಪ್ರಿಯ ವೀಕ್ಷಕರೇ, ನಮಸ್ಕಾರ. Ditta Guri Newsಗೆ ಸ್ವಾಗತ. ನಾನು AB Mundargi. ಅನ್ಯರಾಜ್ಯ ಕಳ್ಳ ವ್ಯಾಪಾರಿಗಳನ್ನು ತೊಲಗಿಸಿ ಬೀಳಗಿ ಉಳಿಸಿ ಎಂದು ಸೋಮವಾರ ಪ್ರತಿಭಟನೆ ಬೀಳಗಿ ಬಂದ್ ಸಂಪೂರ್ಣ ಯಶಸ್ವಿಯಾಗಿದೆ. ಪಟ್ಟಣದ ವ್ಯಾಪಾರಿಗಳು ಸ್ವಯಂ ಪ್ರೇರಿತವಾಗಿ ಅಂಗಡಿ ಮುಗ್ಗಟ್ಟು ಬಂದು ಮಾಡಿ ಬಸವೇಶ್ವರ ಸರ್ಕಲದಲ್ಲಿ ಸಾವಿರಾರು ಪ್ರತಿಭಟನೆಕಾರರು ಜಮಾಯಿಸಿ ಅನ್ಯ ರಾಜ್ಯದ ವ್ಯಾಪಾರಿಗಳು ವಿರುದ್ಧ ಘೋಷಣೆ ಕೂಗಿ ಬಸ್ ನಿಲ್ದಾಣ ಎದುರ ಟೈರ್ಗಳಿಗೆ ಬೆಂಕಿ ಹಚ್ಚಿ ಆಕ್ರೋಶ ವ್ಯಕ್ತಪಡಿಸಿದರು. ಪ್ರತಿಭಟನೆಕಾರರು ಪ್ರಮುಖ ರಸ್ತೆಯಲ್ಲಿ ಸಂಚರಿಸಿ ತಹಸೀಲ್ದಾರ್ ಅವರಿಗೆ ಮನವಿ ಸಲ್ಲಿಸಿದರು. ಸಂಘಟನೆಯ ಅಧ್ಯಕ್ಷ ಪ್ರವೀಣ್ ಪಾಟೀಲ್, ಬಾಗಲಕೋಟೆ ಕರ್ನಾಟಕ ರಕ್ಷಣಾ ವೇದಿಕೆ ಜಿಲ್ಲಾಧ್ಯಕ್ಷರು ಬಸವರಾಜ್ ಧರ್ಮಂತಿ, ಮಲ್ಲನಗೌಡ ನೀಲಪ್ಪನವರ್, ಬಸವರಾಜ್ ಉಮುಚ್ಗಿಮಠ್, ರಮೇಶ್ ಕೋಟಿ, ಆನಂದ್ ಮಂಟೂರ್, ಆನಂದ್ ಮುಳುವಾರ್, ಸಿದ್ದು ಗಡ್ಡರ್ ಇನ್ನು ಹಲವಾರು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು. Ditta Guri News, Bagalkot. ವರದಿ ಶ್ರೀಕಾಂತ್ ಗೋಡಪ್ಪನವರ್.
ಉಳಿಸಿಕೊಳ್ಳೋಣ.
ನ್ಯಾಯವೆಲ್ಲಿ ಅಡಗಿದೆ?
ಬೀಳಗಿ ಬಚಾವೋ.
ನ್ಯಾಯವೆಲ್ಲಿ ಅಡಗಿದೆ? ನ್ಯಾಯವೆಲ್ಲಿ ಅಡಗಿದೆ? ನ್ಯಾಯವೆಲ್ಲಿ, ನ್ಯಾಯವೆಲ್ಲಿ, ನ್ಯಾಯವೆಲ್ಲಿ ಅಡಗಿದೆ? ನ್ಯಾಯವೆಲ್ಲಿ, ನ್ಯಾಯವೆಲ್ಲಿ, ನ್ಯಾಯವೆಲ್ಲಿ ಅಡಗಿದೆ? ನ್ಯಾಯವೆಲ್ಲಿ, ನ್ಯಾಯವೆಲ್ಲಿ, ನ್ಯಾಯವೆಲ್ಲಿ ಅಡಗಿದೆ? ನ್ಯಾಯವೆಲ್ಲಿ, ನ್ಯಾಯವೆಲ್ಲಿ, ನ್ಯಾಯವೆಲ್ಲಿ ಅಡಗಿದೆ?
ಯಾರ ಕೇಳಿ ಬಾನಿನಿಂದ ಸೂರ್ಯ ಬಿಸಿಲ ಚೆಲ್ಲುವ, ಯಾರಿಗಾಗಿ ವಾಯುದೇವ ಗಾಳಿಯಾಗಿ ಬೀಸುವ, ಯಾರ ಕರೆಗೆ ಮೇಘರಾಜ ಮಳೆಯ ಸುರಿಸುವ, ಯಾವ ಮನುಜ ನದಿಯ ನೀರ ತನ್ನದೆನ್ನುವ.
ನ್ಯಾಯವೆಲ್ಲಿ, ನ್ಯಾಯವೆಲ್ಲಿ, ನ್ಯಾಯವೆಲ್ಲಿ ಅಡಗಿದೆ? ನ್ಯಾಯವೆಲ್ಲಿ, ನ್ಯಾಯವೆಲ್ಲಿ, ನ್ಯಾಯವೆಲ್ಲಿ ಅಡಗಿದೆ? ನ್ಯಾಯವೆಲ್ಲಿ, ನ್ಯಾಯವೆಲ್ಲಿ, ನ್ಯಾಯವೆಲ್ಲಿ ಅಡಗಿದೆ?
ನೊಂದ ಜನರ ಮನಸ್ಸು ಇಂದು ಸಿಡಿದು ಕೆರಳಿ ನಿಂತಿದೆ. ನೊಂದ ಜನರ ಮನಸ್ಸು ಇಂದು ಸಿಡಿದು ಕೆರಳಿ ನಿಂತಿದೆ. ಸಹನೆ ಎಂಬ ಮಾತು ಇಂದು ನಮಗೆ ಮರೆತು ಹೋಗಿದೆ. ದರ್ಪದಿಂದ ಜನರ ತುಳಿವ ಕಾಲವೆಂದು ಮುಗಿದಿದೆ. ಹಿಂಸೆಯಿಂದ ಸಾಧು ಜನರ ಮನದಿ ರೋಷ ಉಕ್ಕಿದೆ. ಸಂಘ ಶಕ್ತಿ ಸಿಂಹ ಶಕ್ತಿಯಾಗಿ ನುಗ್ಗಿದೆ. ಜನರ ಶಕ್ತಿಗೆದುರು ನಿಲ್ಲುವ ಶಕ್ತಿ ಎಲ್ಲಿದೆ?
ಮೇಟಿ ವಿದ್ಯೆ ಮೇಲು ಎನ್ನುವರೆ, ಕೋಟಿ ವಿದ್ಯೆಗಿಂತ ಮೇಟಿ ವಿದ್ಯೆ ಮೇಲು ಎನ್ನುವರೆ. ರೈತನನ್ನು ಅನ್ನದಾತ ಎಂದು ಹಾಡಿ ಕುಣಿವರೆ. ಮಣ್ಣ ನಂಬಿದ ಜನರ ಬಾಯಿಗೆ ಮಣ್ಣ ಹಾಕಬೇಡಿರಿ. ನಮ್ಮ ದೇಶಕ್ಕೆ ಪ್ರಾಣದಂತೆ ರೈತ ಜನರು ಅರಿಯಿರಿ. ದುಡಿವ ಜನರ ಹೊಟ್ಟೆ ಮೇಲೆ ಹೊಡೆಯಬೇಡಿರಿ. ಅವರ ಶಾಪದಿಂದ ನಾಳೆ ನರಳಬೇಡಿರಿ.